ಯಾವ್ದೋ ರೋಡಲ್ಲಿ ಬಿದ್ದಿರೋ ಹೊಂಡ ಇದ್ದಂಗ ಅವನೇ ಇವನು.
ಸಂಘರ್ಷ ಸಮಿತಿ ಇವತ್ತು ಆನೇಕಲ್ಲಲ್ಲಿ ಕಲರ್ಸ್ ಕನ್ನಡ ಚಾನಲ್ ವಿರುದ್ಧವಾಗಿ ಇವತ್ತು ನಾವು ಪ್ರತಿಭಟನೆ ಮಾಡೋಕ್ಕೆ ಹೊರಟಿದ್ದೀವಿ ಆನೇಕಲ್ಲಲ್ಲಿ. ಯಾಕಂದರೆ ಕನ್ನಡ ಕಲರ್ ಚಾನಲಲ್ಲಿ ಒಬ್ಬ ಹುಲಿ ಹುಲಿ ಕಾರ್ತಿಕ್ ಅನ್ನೋ ಒಬ್ಬ ವ್ಯಕ್ತಿ, ಒಬ್ಬ ಹಾಸ್ಯ ನಟ ಇವತ್ತು ನಮ್ಮನ್ನು, ನಮ್ಮ ಸಮುದಾಯನ, ಭೋವಿ ಸಮುದಾಯನ ಒಬ್ಬ ರೋಡಲ್ಲಿ ಬಿದ್ದಿರೋ ಅಂತ ಒಡ್ಡ ಅಂತ ಹೇಳ್ಬಿಟ್ಟು ಹೀನಮಾನವಾಗಿ ಬೈದಿದ್ದಾನೆ. ಈಗ ನಮ್ಮ ಸಮುದಾಯಕ್ಕೆ ಅವಮಾನ ಆಗಿದೆ. ಇದೇ ಹಿಂದೇನೂ ಒಂದು ರೀತಿ ಒಂದು ಸಾರಿ ಸಿಹಿ ಕಹಿ ಚಂದ್ರು ಅವರು ಅದೇ ಚಾನಲಲ್ಲಿ ನಮ್ಮ ಸಮುದಾಯನ ಹೀಯಾಳಿಸಿ ಮಾತಾಡಿದ್ದಾರೆ. ಪದೇ ಪದೇ ಈ ಚಾನಲಲ್ಲಿ ಮಾತಾಡ್ತಾ ಇರೋದ್ರಿಂದ ಮಾಲೀಕರಾದ ಮಾಲೀಕರು ಅದು ಯಾವುದೇ ಯಾರೇ ಇರ್ಬೋದು, ಆ ಮಾಲೀಕರು, ಆ ಚೀಪು ಚೀಪ್ ಎಡಿಟರ್ಗಳು ಅದನ್ನು ಇವತ್ತು ನಮಗೆ ಕಟ್ ಮಾಡಿದಿರ ಅದೇ ರೀತಿಯಲ್ಲಿ ಹಾಕಿ ನಮ್ಮ ಸಮುದಾಯಕ್ಕೆ ಅವಮಾನ ಮಾಡಿದ್ದಾರೆ. ಅವರನ್ನು ಅವ್ರ ಚಾನಲಲ್ಲಿ ಲೈಸೆನ್ಸನ್ನು ರದ್ದು ಮಾಡಬೇಕು, ಇಲ್ಲ ಅಂದರೆ ನಾವು ರಾಜ್ಯಾದ್ಯಂತ ಅವ್ರ ವಿರುದ್ಧವಾಗಿ ಹೋರಾಟ ಮಾಡ್ತೀವಿ, ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಯಾಕಂದರೆ ಪದೇ ಪದೇ ಅದೇ ರೀತಿಯಲ್ಲಿ ಮಾಡ್ತಾ ಇರೋದ್ರಿಂದ ನಮ್ಮ ಸಮುದಾಯಕ್ಕೆ ಅವಮಾನ ಮಾಡ್ತಾಯಿದ್ದಾರೆ. ಬೋವಿಗಳಂದರೆ ಅಷ್ಟು ಚೀಪಾಗಿ ಮಾಡ್ತಾಯಿದ್ದಾರೆ. ನಾವು ಬೋವಿಗಳು ಇವತ್ತು ಮನೆ ಕಟ್ಟಬೇಕಾದ್ರೆ ಕಲ್ಲು ಹೊಡ್ಕೊಡೋರು ನಾವು, ಮಣ್ಣು ಹೊಡ್ಕೊಡೋರು ನಾವು, ಅವ್ರ ಮನೆಯಲ್ಲಿ ಯಾವುದೇ ಕಲ್ಲಿನ ವಿಚಾರ ಇರಬೇಕಾದ್ರೆ ನಾವು ಕೆಲಸ ಮಾಡ್ಕೊಡೋಂಥವ್ರು ನಾವು. ನಮ್ಮನ್ನು ಹೀಯಾಳವಾಗಿ ಮಾತಾಡ್ತಾ ಇದ್ದಾರೆ. ನಾವು ಆಸ್ತಿಗೆ ಹೋಗಿಲ್ಲ, ಅವ್ರ ಪಾಸ್ತಿಗೆ ಹೋಗಿಲ್ಲ, ನಮ್ಮನ್ನು ಅಷ್ಟು ಚೀಪಾಗಿ ಮಾತಾಡೋವಂಥ ಅಧಿಕಾರ ಯಾರು ಕೊಟ್ಟರು ಅಂತ ನಮ್ಗೆ ಗೊತ್ತಿಲ್ಲ. ಕಾನೂನು ರೀತಿಯಲ್ಲಿ ಅವ್ರ ಮೇಲೆ ಯಾವುದೇ ರೀತಿಯಲ್ಲಿ ಕಾನೂನಲ್ಲಿ ಇದೆ, ನಮ್ಮ ಸಮುದಾಯನ ಶುಚಿವಾಗಿ ಮಾತಾಡಬಾರ್ದು, ನಮ್ಗೆ ಅವಮಾನ ಮಾಡಬಾರ್ದು ಅಂತ ಇದೆ. ಆದರೆ ಇವತ್ತು ಅಷ್ಟು ಗೊತ್ತಿದ್ದು ಮೈ ಮೇಲೆ ಅರಿವಿಲ್ಲದಂತೆ ಮಾತಾಡ್ತಾರೆ ಅಂದರೆ ಅವರಿಗೆ ಆ ಚಾನಲ್ನವ್ರಿಗೆ ಅರಿವಿರಬೇಕು, ಆ ಚಾನಲ್ ಮಾಲೀಕನಿಗೂ ಮೊದಲು ಅರಿವಿರಬೇಕು. ಅವ್ರಿಗೆ ಪರಿಜ್ಞಾನ ಇಲ್ದಿರೋ ಈ ಥರ ಆಡ್ತಾ ಇದ್ದಾರೆ ಅಂದರೆ ಅವರ ಮೇಲೆ ನಾವು ಇವತ್ತು ಆನೇಕಲ್ ಸ್ಟೇಷನಲ್ಲಿ ಒಂದು ದೂರನ್ನು ಕೊಡ್ತಾ ಇದ್ದೀವಿ. ಅವರನ್ನು ಅರೆಸ್ಟ್ ಮಾಡಿಲ್ಲ ಅಂದರೆ, ಅವರು ಚಾನಲನ್ನು ರದ್ದು ಮಾಡಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಇಡೀ ರಾಜ್ಯಾದ್ಯಂತ ಉಗ್ರವಾದ ಹೋರಾಟ ಮಾಡ್ತೀವಿ ಅಂತ ಹೇಳಿ ಎರಡು ಮಾತನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಜೈ ಭೀಮ್.
ಯಾವ ಚಾನಲ್, ಯಾವ ಕಾರ್ಯಕ್ರಮದಲ್ಲಿ ಸರ್?
ಅವಾರ್ಡ್ಸ್ನಲ್ಲಿ ಒಬ್ಬ ಹಾಸ್ಯ ಕಲಾವಿದ ಹುಲಿ ಹುಲಿ ಕಾರ್ತಿಕ್ ಎಂಬ ಆತನು ಕಾಸುಗೋಸ್ಕರ ಇವತ್ತು ಕಾಸು ಕೊಡ್ತಾರಂತ ಹೇಳ್ಬಿಟ್ಟು ಯಾವ ಪದ ಬೇಕಾದರೂ ಬಳಸ್ಬೋದು ಅಂತ ತಿಳ್ಕೊಂಡಿದ್ದಾರೆ. ಆ ಚಾನಲ್ಗಳು ಇದನ್ನು ಎಡಿಟ್ ಮಾಡ್ಬೇಕಂತಾನು ಪ್ರಜ್ಞೆ ಇಲ್ದಿರ ನಮ್ಮ ಸಮುದಾಯನ ಹೆಸರನ್ನು, ನಮ್ಮ ಸಮುದಾಯನ ಅವಮಾನ ಮಾಡ್ಬೇಕಂತ ಮಾಡುವ ರೀತಿಯಲ್ಲಿ ಇವತ್ತು ಅವರು ನಮಗೆ ಇವತ್ತು ಅವಮಾನ ಮಾಡಿದ್ದಾರೆ. ಅದನ್ನು ನಾವು ಸಹಿಸ್ಕೊಳ್ಳೋಕ್ಕಾಗ್ತಾಯಿಲ್ಲ. ಈಗ ನಮ್ಮ ಸಮುದಾಯಕ್ಕೆಲ್ಲ ಈಗ ಮೆಸೇಜ್ ಹೋಗ್ತಾಯಿದೆ, ಇಡೀ ರಾಜ್ಯದಿಂದ ಉಗ್ರವಾದ ಹೋರಾಟ ಮಾಡೋಕ್ಕೆ ಇವತ್ತು ನಾವು ಎಲ್ಲರಿಗೂ ಕರೆ ಕೊಡ್ತಾ ಇದ್ದೀವಿ.
ದೂರು ಕೊಟ್ಟಿದ್ದೀರಾ ಸರ್?
ಸರ್, ಆದರೆ
ಈಗ ಆನೇಕಲ್ ಸ್ಟೇಷನಲ್ಲಿ ದೂರು ಕೊಟ್ಟಿದ್ದೀವಿ.
ಹಿಂದೆ ಉಪೇಂದ್ರ ಅವರು ಬಳಕೆ ಮಾಡಿದ್ರು.
ಉಪೇಂದ್ರ ಅವರು ಎಸ್ ಸಿಗಳ ಬಗ್ಗೆ ಎಲ್ಲ ನಾವೆಲ್ಲ ನೂರೊಂದು ಜಾತಿ ಎಸ್ ಸಿಗಳೇನೆ, ಎಸ್ ಸಿಗಳ ಬಗ್ಗೆ ಮಾತಾಡಿದ್ದಾರೆ. ಸಿಹಿ ಕಹಿ ಚಂದ್ರನು ಮಾತಾಡಿದ್ದಾರೆ. ಚಾನಲಲ್ಲಿ ಸೆಲೆಬ್ರಿಟಿಗಳಂತ ಹೇಳ್ತಾರೆ, ಅವ್ರಿಗೆ ಪ್ರಜ್ಞೆ ಇಲ್ಲ, ಮೈ ಮೇಲೆ ಪ್ರಜ್ಞೆ ಇಲ್ದಿರೋ ಮಾತಾಡ್ತಾರೆ ಇವತ್ತು. ಅದು ಯಾಕೆ ಮಾತಾಡ್ತಾರೆ ಅಂತ ಗೊತ್ತಿಲ್ಲ, ಅವ್ರಿಗೆ ಸರಿಯಾದ ಬುದ್ಧಿ ಕಲಿಸೋರು ಯಾರೂ ಇಲ್ಲ, ಅದಕ್ಕೋಸ್ಕರ ಈ ಥರ ಮಾತಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಅದೇ ರೀತಿಯಲ್ಲಿ ಯಾರು ಮಾಡ್ತಾರೆ, ಅವ್ರ ಚಾನಲ್ಗಳ ಮುಂದೆ ಹೋಗಿ ಅವರ ಏನು ಚಾನಲ್ಗಳ ಕಚೇರಿಗಳಿದೆ, ಆ ಕಚೇರಿ ಮುಂದೆನೇ ಈ ಪ್ರತಿಭಟನೆ ಮಾಡಬೇಕಂತ ತೀರ್ಮಾನ ಮಾಡಿದ್ದೀವಿ. ಈಗ ಅವರ ಮೇಲೆ ಅಟ್ರಾಸಿಟಿ ಕಮಿಟಿಯಲ್ಲಿ S C S T committee, S C S T K ಕಾಯ್ದೆಯ ಅಡಿಯಲ್ಲಿ ಅವ್ರನ್ನ ಬಂಧಿಸ್ಬೇಕಂತ ನಾವು ಇವತ್ತು ಒಂದು ದೂರನ್ನು ಕೊಟ್ಟಿದ್ದೀವಿ. ಅವ್ರನ್ನ ಬಂಧಿಸಬೇಕು, ಇಲ್ಲಾಂದ್ರೆ ನಾವು ಉಗ್ರವಾದ ಹೋರಾಟ ಮಾಡೋಕ್ಕೆ ತಯಾರಿದ್ದೀವಿ.
ಅವ್ರು ಏನು ಆ ರೀತಿ ಮಾತಾಡಿದ್ದಾರೆ ನಿಮ್ಮ ಹತ್ರ ಇದೆಯಾ?
ನಮ್ಮ ಹತ್ರ ಲಿಂಕ್ ಇದೆ. ನಾವು ಚಾನಲಲ್ಲಿ ಬಂದಿದೆ, ರಾತ್ರಿ ಟಿ ವಿನಲ್ಲಿ ಕನ್ನಡ ಭಾನುವಾರ ಸಂಜೆ ನೋಡಿರೋದು, ಏಳು ಗಂಟೆನಲ್ಲಿ ನಡೆದಿರೋಂಥ ಕಾರ್ಯಕ್ರಮ ನೋಡಿರೋಂಥ ವೀಕ್ಷಕರೆಲ್ಲ ನಮಗೆ ಲಿಂಕ್ಗಳನ್ನು ಕಳಿಸಿದ್ದಾರೆ. ಅದನ್ನಿಟ್ಕೊಂಡು ನಾವು ಇವತ್ತು ದೂರನ್ನು ದೂರನ್ನು ಕೊಡ್ತಾ ಇದ್ದೀವಿ.
ಅನುಬಂಧ ಅನುಬಂಧ ವಾಟ್ಸಪ್.
ಸ್ಟೇಷನ್ ಮುಂದೆ.